ಮೈಸೂರು ರಸ್ತೆಯಲ್ಲಿರ್ತಕ್ಕಂಥ ಸ್ಯಾಟಲೈಟ್ ಬಸ್ ಸ್ಟಾಪ್ಗೆ ಪ್ರಯಾಣಿಕರು ಬರೋದಕ್ಕೆ ಭಯಭೀತರಾಗಿದ್ದಾರೆ. ಯಾಕಂತಂದರೆ ನೀವು ನೋಡ್ಬೋದು, ನಾನಿವಾಗ ಮೈಸೂರು ರಸ್ತೆಯಲ್ಲಿರ್ತಕ್ಕಂಥ ಸ್ಯಾಟಲೈಟ್ ಬಸ್ ಸ್ಟಾಪಲ್ಲಿದ್ದೀನಿ. ಇಲ್ಲಿ ನೋಡ್ಬೋದು ಯಾವ ರೀತಿಯಾದಂತಹ ಪರಿಸ್ಥಿತಿ ಇಲ್ಲಿ ನಿರ್ಮಾಣ ಆಗಿದೆ ಅಂತ ನೋಡೋದಾದರೆ ಜನರು ಇಲ್ಲಿ ಬರೋದಕ್ಕೂ ಕೂಡ ಇಲ್ಲಿ ಭಯಭೀತರಾಗಿದ್ದಾರೆ. ಇಲ್ಲಿ ನೋಡ್ಬೋದು ಮೇಲೆ ಇರ್ತಕ್ಕಂತಹ ಶೀಟ್ಗಳು ಎಲ್ಲವೂ ಕೂಡ ಇಲ್ಲಿ ಕೆಳಗಡೆ ಕಳಚಿ ಬೀಳುವಂತಹ ಪರಿಸ್ಥಿತಿ ಇಲ್ಲಿ ಎದುರಾಗಿದೆ. ಇಲ್ಲಿ ಪ್ರಮುಖವಾಗಿ ನೋಡ್ಬೋದು ಅಂತಂದರೆ ಕರ್ನಾಟಕ, ಕೇರಳ, ಆಂಧ್ರ ಈ ರೀತಿಯಲ್ಲಿ ಬಸ್ಗಳು ಇಲ್ಲಿ ಸಂಚಾರ ಮಾಡುತ್ತವೆ. ಸೊ ಇಲ್ಲಿ ನೋಡ್ಬೋದು ಸೇಲಂ, ಕೃಷ್ಣಗಿರಿ, ವೇಲೂರು, ತಿರುತನಿ, ಪತ್ತೂರು, ಅರಣಿ ಈ ರೀತಿಯಾದಂತಹ ಮಾರ್ಗಗಳಲ್ಲಿ ಇಲ್ಲಿ ಜನರು ಇಲ್ಲಿ ಪ್ರಯಾಣವನ್ನು ಬೆಳೆಸಿರ್ತಾರೆ. ಸೊ ಆದ ಕಾರಣ ಇಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಜನರು ಬರೋದಕ್ಕೂ ಕೂಡ ಇಲ್ಲಿ ಹೆದರ್ತಾರೆ. ಯಾಕಂತಂದರೆ ಮೇಲೆ ಇರ್ತಕ್ಕಂತಹ ಶೀಟ್ಗಳು ಯಾವಾಗ ನಮ್ಮ ತಲೆ ಮೇಲೆ ಬಿದ್ದು ನಮಗೆ ಒಂದು ಅಪಘಾತಕ್ಕೀಡಾಗುತ್ತೆ ಅನ್ನೋ ಭಯದಲ್ಲಿ ಇದ್ದಾರೆ. ನೋಡ್ಬೋದು ಅಧಿಕಾರಿಗಳು ಇದನ್ನು ನೋಡಿದರೂ ಕೂಡ ಯಾಕೆ ಇದನ್ನು ಎಚ್ಚೆತ್ಕೊಳ್ತಾ ಇಲ್ಲ. ಇಲ್ಲಿ ಇರ್ತಕ್ಕಂತಹ ಒಂದು ಅಧಿಕಾರಿಗಳು ಇದನ್ನು ಪ್ರತಿದಿನ ಗಮನಿಸ್ತಾ ಇರ್ತಾರೆ. ಸೊ ಆದರೂ ಕೂಡ ಇದ್ರ ಬಗ್ಗೆ ಎಚ್ಚೆತ್ಕೊಳ್ತಾ ಇಲ್ಲ, ಹೊಸ ಶೀಟ್ಗಳನ್ನು ಇಲ್ಲಿ ಹಾಕ್ತಾ ಇಲ್ಲ. ಅಂದರೆ ಸುಮಾರು ವರ್ಷಗಳಿಂದ ಇಲ್ಲಿ ನಾವೇನು ಸ್ಯಾಟಲೈಟ್ ಬಸ್ ಸ್ಟಾಪನ್ನು ನೋಡ್ಕೊತಾ ಬಂದಿದ್ದೀವಿ. ಸೊ ಈ ಬಸ್ ಸ್ಟಾಪ್ನಲ್ಲಿ ಶುರು ಆದಾಗಿಂದಲೂ ಕೂಡ ಅದೇ ರೀತಿಯಾದಂಥ ಒಂದು ಶೀಟ್ಗಳನ್ನು ಇಲ್ಲಿ <coughs> ಬಳಕೆ ಮಾಡಲಾಗ್ತಾ ಇದೆ. ಸೊ ಇನ್ನೂ ಯಾವುದೇ ರೀತಿಯಾದಂಥ ಶೀಟ್ಗಳನ್ನು ಮರುಬಳಕೆ ಮಾಡಿಲ್ಲ ಮತ್ತು ಹೊಸ ಶೀಟ್ಗಳನ್ನು ಇಲ್ಲಿ ಹಾಕಿಲ್ಲ. ಸೊ ಅಲ್ಲೂ ಕೂಡ ನೋಡ್ಬೋದು ಯಾವ ರೀತಿಯಾದಂಥ ಶೀಟ್ಗಳು ಎಲ್ಲವೂ ಕೂಡ ಒಂದು ಮುರಿದಿರ್ತಕ್ಕಂಥ ಪರಿಸ್ಥಿತಿ ಇಲ್ಲಿ ಎದುರಾಗಿದೆ. ಆ ಮುರಿದಿರ್ತಕ್ಕಂತಹ ಶೀಟ್ಗಳಲ್ಲಿ ಎಲ್ಲ ಪಕ್ಷಿಗಳು ಇಲ್ಲಿ ಒಂದು ಗೂಡು ಕಟ್ಟಿರ್ತಕ್ಕಂತಹ ಒಂದು ಪರಿಸ್ಥಿತಿ ಕೂಡ ನಿರ್ಮಾಣ ಆಗಿದೆ. ಸೊ ಇಲ್ಲಿ ಯಾವುದೇ ರೀತಿಯಾದಂಥ ಒಂದು ಹೊಸ ಶೀಟ್ಗಳನ್ನು ಹಾಕೋದಕ್ಕೆ ಇಲ್ಲಿ ಅಧಿಕಾರಿಗಳು ಮುಂದಾಗ್ತಾ ಇಲ್ಲ. ಸೊ ಇಲ್ಲಿ ಕೂಡ ನೋಡ್ಬೋದು ಯಾವ ರೀತಿಯಾದ ಜನರು ಈ ಕಡೆ ಶೀಟ್ಗಳನ್ನು ನೋಡಿದ ತಕ್ಷಣ ಬೇರೆ ಮಾರ್ಗದಲ್ಲಿ ಇಲ್ಲಿ ಪ್ರಯಾಣವನ್ನು ಇಲ್ಲಿ ಮಾಡೋದಕ್ಕೆ ಹೋಗ್ತಾರೆ. ಇಲ್ಲಿ ಮೇಲೆ ಈ ಕಡೆ ಶೀಟ್ಗಳು ಎಲ್ಲಿ ನಮ್ಮ ಮೇಲೆ ಬಿದ್ದೋಗುತ್ತೆ ಅನ್ನೋ ಭಯದಲ್ಲಿ ಯಾರೂ ಕೂಡ ಇತ್ತ ಕಡೆ ಬರೋದಿಲ್ಲ. ಮತ್ತು ಇಲ್ಲಿ ಕುರ್ಚಿಗಳನ್ನು ಹಾಕಿದ್ರೂ ಕೂಡ ಯಾರೂ ಕೂಡ ಆ ಕಡೆ ಕೂತ್ಕೊಳ್ಳೋಕ್ಕೆ ಹೋಗೋದಿಲ್ಲ. ಸೊ ಇಲ್ಲಿ ಬಂದರೆ ನಮಗೆ ಅಪಾಯ ಕಟ್ಟಿಟ್ಟ ಬುತ್ತಿ ಅನ್ನೋ ನಿಟ್ಟಿನಲ್ಲಿ ಜನರು ಒಂದು ಭಯಭೀತರಾಗಿದ್ದಾರೆ. ಸೊ ಆದಷ್ಟು ಬೇಗ ಇಲ್ಲಿ ಅಧಿಕಾರಿಗಳು ಇದರತ್ತ ಗಮನ ಹರಿಸಿ ಹೊಸ ಶೀಟ್ಗಳನ್ನು ಇಲ್ಲಿ ಹಾಕಬೇಕಾಗಿ ಜನರು ಒಂದು ಒತ್ತಾಯವನ್ನು ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಕ್ಯಾಮ್ರಾ ಪರ್ಸನ್ ಸತೀಶ್ ಜೊತೆ ನಟರಾಜ್, Asianet Suvarna News, ಬೆಂಗಳೂರು.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.